ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಇದು ತಾಯಿ ಮನೆ. ಇದು ಅಣ್ಣ ಮಾಡಿರೋಂಥ ವಾರ್ಡ್ರೂಫು. ನಾನು ಹೋಗೋದಕ್ಕಿಂತ ಮುಂಚೆನೆ ಸ್ವಲ್ಪ ಮಾಡಿದ್ರು. ನಾನು ಹೋದ್ಮೇಲೆ ಸ್ವಲ್ಪ ಎಲ್ಲ ಫಿನಿಶಿಂಗ್ ಮಾಡಿದ್ರು. ಎಲ್ಲ ರೆಡಿ ಆಯ್ತು ಅಂತ ಹೇಳಿ ರೂಮಿಗೆ ತಂದಿಟ್ರು. ಅದಾದ್ಮೇಲೆ ನಾನೇ ಎಲ್ಲದನ್ನು ಬಟ್ಟೆ ಹಾಗೇನೆ ಸ್ವಲ್ಪ ಐಟಮ್ಸ್ಗಳೆಲ್ಲದನ್ನು ವಾರ್ಡ್ರೂಫ್ಗೆ ಜೋಡಿಸ್ದೆ. ಹಾಗೇನೆ ನಾನಿಲ್ಲಿ ಬೇಳೆ ಪಪ್ಪು ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಪಪ್ಪಿಗೆ 1 ಗ್ಲಾಸ್ ತೊಗರಿ ಬೇಳೆ ತಗೊಂಡಿದ್ದೀನಿ. ಅದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಹಾಕೊಂಡಿದ್ದೀನಿ. ಹಾಗೇನೆ 5-6 ಹಸಿರು ಮೆಣಸಿನ್ಕಾಯಿನ ಖಾರಕ್ಕೆ ಅನುಗುಣವಾಗಿ ಮಧ್ಯಕ್ಕೆ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆ 3 ಮೀಡಿಯಂ ಸೈಜಲ್ಲಿರೋ ಟೊಮೊಟೊನ ಸಣ್ಣಕ್ಕೆ ಹೆಚ್ಚಿಸಿ ಹಾಕೊಳ್ತಾ ಇದ್ದೀನಿ. 3 ಮೀಡಿಯಂ ಸೈಜಲ್ಲಿರೋ ಈರುಳ್ಳಿನೂ ಕೂಡ ಉದ್ದುದಕ್ಕೆ ಸಣ್ಣಕ್ಕೆ ಹೆಚ್ಚಿಸ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಟರ್ಮರಿಕ್ ಪೌಡರ್ನ ಹಾಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ. ಹಾಗೆ ಅದಕ್ಕೆ 2 ಗ್ಲಾಸು ನೀರ್ನ ಬೇಯಲಿಕ್ಕೆ ಹಾಕೊಂಡು ಲಿಡ್ನ ಕ್ಲೋಸ್ ಮಾಡಿ 3 ಕೂಗಿಸ್ಕೊಂಡಿದ್ದೆ. ಹಾಕಿರುವಂತ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲದನ್ನು ಕೂಡ ಚೆನ್ನಾಗಿ ಬೆಂದಿತ್ತು. ಬೇಳೆ ಕೂಡ ಎಲ್ಲ ಬೆಂದಿತ್ತು. ಅದನ್ನ ಸ್ಮ್ಯಾಶರ್ ಅಲ್ಲಿ ಇವಾಗ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಬೆಂದಿರೋದ್ರಿಂದ ತುಂಬಾ ಹೊತ್ತೇನು ಸ್ಮ್ಯಾಶ್ ಮಾಡೋದು ಬೇಕಾಗಿರ್ಲಿಲ್ಲ. ಒಂದ್ 5 ನಿಮಿಷ ಸ್ಮ್ಯಾಶ್ ಮಾಡ್ಕೊಂಡು ಒಂದ್ ಸ್ವಲ್ಪ ಬಿಟ್ಟೆ. ಅದಾದ್ಮೇಲೆ ಇದಕ್ಕೆ ಒಗ್ಗರಣೆ ಹಾಕೊಳ್ಳಿದ್ದಕ್ಕೆ ಅಂತ ಹೇಳ್ಬಿಟ್ಟು ಒಂದ್ ಪಾತ್ರೆ ಇಟ್ಕೊಂಡಿದ್ದೀನಿ. ಕಾದಿರೋಂಥ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. 1 ಸ್ಪೂನ್ ಆಗೋಷ್ಟು ಸಾಸಿವೆ, ಹಾಗೇನೆ ಜೀರಿಗೆ, ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದ್ 3 ಅದನ್ನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವನ್ನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಅದನ್ನ ಕೈ ಆಡಿಸ್ತಾ ಬೇಯಿಸ್ಕೊಂಡಿರುವಂತ ಬೇಳೆ, ಈರುಳ್ಳಿ, ಟೊಮೆಟೊ ಎಲ್ಲದನ್ನು ಸೇರಿಸ್ಕೊಂಡು ಸಾಂಬಾರು ಗಟ್ಟಿಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರ್ನ ಹೆಚ್ಚಿಸ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ರೆ ಬೇಳೆ ಪಪ್ಪು ರೆಡಿ ಆಗುತ್ತೆ. ಬಿಸಿ ಅನ್ನಕ್ಕೆ ಈ ಸಾಂಬಾರ್ನ ಹಾಕೊಂಡು ಊಟ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ನಾನಿಲ್ಲಿ ಆನ್ಲೈನ್ ಅಲ್ಲಿ ಶಾಪಿಂಗ್ ಮಾಡಿದಂತ ಸೆಟಪ್ ಬಾಕ್ಸ್ ನ ಇಟ್ಕೊಳ್ಳೋದು ಹಾಗೆ ರಿಮೋಟ್ ಇಟ್ಕೊಳ್ಳೋ ಅಂತ ಸ್ಟ್ಯಾಂಡ್ ನ ನಾನು ಬುಕ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನ ನಮ್ಮ ಮನೆಯವ್ರ ಕೈಲಿ ಈಗ ರೆಡಿ ಮಾಡಿಸ್ಕೊಂಡಿದೀನಿ. ನಮ್ಮನೇಲಂತೂ ರಿಮೋಟ್ಗಳು ಎಲ್ಲಂದ್ರಲ್ಲಿ ಇಟ್ಟಾಡ್ತಿದ್ವು. ಈಗ ಆನ್ ಮಾಡ್ ಕೂಡ್ಲೇನೆ ಅದೇ ಜಾಗಕ್ಕೆ ಸೇರಿಸ್ಬಿಡ್ತೀವಿ. ತುಂಬಾ ಯೂಸ್ಫುಲ್ ಆಗಿದೆ. ಐಸ್ ಕ್ರೀಮ್ ನ ತಂದಿದ್ವಿ, ಅದನ್ನ ನನ್ನ ಮಗಂಗೆ ಹಾಕೊಡ್ತಾ ಇದ್ದೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.